ಲೋ ರಮೇಶ, ಅಲ್ಲ ನೀನು ನೋಡಿದ್ರೆ ನನ್ನ ಕಣ್ಣೆಲ್ಲ ಚುರ್ರು ಅಂತದಲ್ಲ, ಅದು ಯಾಕ್ಲಂಗ್ ಸ್ವರ್ಗೋಗಿತ್ತು ನೀನು? ಅದು ಯಾಕಪ್ಪ? ಅಯ್ಯೋ, ನನ್ನ ಗಂಡ ಬತ್ತಿದ ನೋಡ್ಬೇಕು ನೋಡ್ಬೇಕು ಅಂದ್ಬಿಟ್ಟು ಆಗದಿಲ್ಲ ಏನೂ ಇಲ್ಲ. ಥು, ಬಟ್ಟೆ ಉರಿತದೆ ಕಲ. ಅಲ್ಲ ಕಲ, ಆತರ ಬಿದ್ದಿದ್ದ ಕೆಲಸ ಮಾಡ್ಕೊ ಕೂತಿದೀಯಲ್ಲ ನೀನು. ಎಲ್ಲಿಗಂತ ಓಡಾಡನೆ ನಾನು, ಎತ್ತವಕಂತ ಮಾಡಲ್ಲ.
ಏನು ಮಾಡ್ದವ, ಆಗದ್ದು ಆಗೋಯ್ತು. ಅಲ್ಲ, ಬೇಲು ಗೀಲು ತಕೊಬರಕ್ಕೆ ಬರ್ತಿದ್ದಿ ಅಂತಂದ್ರೆ ನೀನು ಬರ್ಲೂ ಇಲ್ಲ, ಏನೂ ಇಲ್ಲ.
ಅಲ್ಲ ಕಲ, ಯಾರು ಓಡಾಡೋರು ನಿನ್ ಪರವಾಗಿ ಈಗ? ಯಾರು ಓಡಾಡೋರು ಹೇಳು? ಅದಕ್ಕೆ ದುಡ್ಡು ಕಾಸು ಎಲ್ಲ ಬೇಕು ತಾನೆ. ದುಡ್ಡು ಕಾಸು ಇದ್ರೆ ಆಯ್ಲ ಆಯರ್ನಾರು ಕರ್ಕ ಬಂದ್ಬಿಟ್ಟು ಏನಾರು ಮಾಡಿಸ್ಬೋದು. ಅದಕ್ಕೆ ದುಡ್ಡು ಕಾಸು ಓಡಾಡ್ತಾನೆ. ಅವಳುವೆ ನಿನ್ನ ಹೆಡ್ತಿನುವೆ ನಕ್ಲೆಸ್ ಕೊಡಕ್ಕೆ ಅಂದ್ಬಿಟ್ಟು ಹುಡ್ಕಾಡಿದ್ಲು. ಅದು ಯಾವನೋ ಅದು ಯಾವಳೋ ಗೊತ್ತಿಲ್ಲ. ಕಾಳು ಮುಂಡೆ ಕತ್ಕೊ ಹೋಗಿದ್ದಾಳೋ ಇಲ್ಲ ಕತ್ಕೊ ಹೋಗಿದ್ದಾನೋ ಗೊತ್ತಿಲ್ಲ. ಇಲ್ಲ ಇವಳೇ ಯಾಕೆ ಕೊಡ್ಬೇಕಾಯ್ತದೆ ಅಂತ ನಾಟಕ ಆಡ್ತಿದ್ದಾಳೋ ಅದು ಗೊತ್ತಿಲ್ಲ. ಒಡವೆ ಇಲ್ಲ ಒಡವೆ ಇಲ್ಲ ಅಂತ ಬಡಿತಾ ಕೂತವಳೆ. ಸಾಲ ಊರವನ್ನೆಲ್ಲ ಸಾಲ ಕೇಳ್ಕೊ ಬಂದೆ, ಒಬ್ರು ಸಾಲ ಇಲ್ಲ ಇಲ್ಲ ನಮಗೆ ಇಲ್ಲ ಅಂತ ಕೂತವ್ರೆ. ನಿಮ್ಮ ಅವನು ಕೇಳಿದೆ, ಅವನು ಇಲ್ಲ ಅಂದ. ಅದಕ್ಕೆ ನನ್ನ ಪಾಲ್ ನಾನು ಕೊಟ್ಬಿಡು, ನನ್ನ ಮಗನ ನಾನು ಬಿಡಿಸ್ಕೋಬೇಕು ಅಂತ ಹೇಳಿನಿ. ಇನ್ನೇನು ಮಾಡೋಕ್ಕಾಗದು ಹೇಳಿನಿ. ಆದ್ಮೇಲೆ ಅವನು ಹಂಗೆ ಹಿಂಗೆ ಅಂತಿದ್ದ, ಅದೆಲ್ಲ ನನಗೆ ಗೊತ್ತಿಲ್ಲ, ಬರ್ತೀನಿ ಅಂತ ಹೇಳಿನಿ. ಪಾಲ್ಗಿಲ್ ಕೊಟ್ರೆ ಬಂದು ಬಿಡಿಸ್ಕೊಯ್ತೀನಿ ಇರಪ್ಪ ಕಂದ, ಇರು ಕಂದ, ನೀನು ತಲೆ ಕೆಡ್ಸ್ಕೊಬೇಡ, ನಾನಿಲ್ವಾ ನಿಮ್ಮ ಅವ್ವ ಇರೋ ಗಂಟ ನಿನ್ಗೆ ಯಾವುದೇ ತೊಂದರೆ ಕೊಡೋಕಿಲ್ಲ. ಕಷ್ಟ ಆದರೆ ಆಗ್ಲಿ ನನಗೆ, ಇನ್ನೇನು ಮಾಡೋಕ್ಕಾಯ್ಕಿಲ್ಲ, ಏನಾದ್ರು ಮಾಡ್ತೀನಿ, ತಲೆ ಕೆಡ್ಸ್ಕೊಬೇಡ, ಇರು ಅಚ್ಚುಕಟ್ಟಾಗಿರು. ಇನ್ನೇನು ಮಾಡೋಕ್ಕಾಗದು, ಕಾಲ ಸರಿಲ್ಲ, ಹಣೆ ಬರ ದೇವ್ರ ನೆಟ್ಟು ಬರ್ದು ಕಳಿಸಿರ್ಬೇಕು. ದೇವರು ಆಡ್ಸೋನು, ನಾವು ಆಡೋರು. ಅವ್ನು ಹೆಂಗೆ ಆಡ್ಸೋನು ಹಂಗೆ ಆಡ್ಕೊಂಡಿರ್ಬೇಕು ನಾವು. ಸರಿ ಬಿಡು, ಸಿಕ್ಕಿಲ್ಲ, ಅಚ್ಚುಕಟ್ಟಾಗಿರು. ನಿನ್ನನ್ನು ನಂಬ್ಕೊಂಡು ನೀನು ಹೇಳ್ತೀಯ ಅವಳೆ, ನಿಮ್ಮ ಅವ್ವ ಅವಳೆ, ಯಾರಿಗೂ ಬ್ಯಾಡ್ದದವನು ನಮಗೆ ಬೇಕು ಕಣಪ್ಪ, ನಮಗೆ ಬೇಕು. ನಿನ್ನ ಮಕ್ಕ ನೋಡಿದ್ರೆ ನನಗೆ ಹೊಟ್ಟೆ ಉರಿತದೆ. ನನ್ನ ಗಂಡು ಯಾವ ಕಾಲದಲ್ಲಿ ಹಿಂಗೆ ಸೊರ್ಗೋಗಿತ್ತಿಲ್ಲ. ಅಲ್ಲ ಕಣ, ಇಲ್ಲಿ ಇಟ್ಟಿಕ್ಕರೋ ಇಟ್ಟಿಕ್ಕಕ್ಕಿಲ್ವೋ ಹಿಂಗಾಗೋಗಿದೆಯಲ್ಲ.
ಏನು ಮಾಡ್ದವ, ಜೈಲು ಅಲ್ವಾ, ಅದಕ್ಕೆ ಯಾಕತೆ. ಇನ್ನೇನು ಅಮ್ಮ ಗಿಮ್ಮ ಅತ್ತೇನು ಕೇಳಿ ನೋಡುವೆ.
ಅಯ್ಯೋ, ನಿಮ್ಮ ಅತ್ತೆ ಕೇಳಿ ನೋಡ್ದೆ ಕಣಪ್ಪ, ಅವರೆಲ್ಲವ ನೆಟ್ಕೊಂಡು ಯಾರವಾಗಿದ್ರು ಅಷ್ಟೇ. ನಮ್ಮ ತಾವು ಕೈ ಬಾಯಿ ನಡೀತಾ ಇದ್ರೆ ಬರ್ತಾರೆ ಮುಂದಕ್ಕೆ. ಈಗ ನಮಗೆ ಇಲ್ದಂಗೆ ಆಗೋದಲ್ಲ. ಅವ್ರೇನು ಮಾಡಾರು, ಅವ್ರೇನು ಕೊಟ್ಟಾರ ಹೇಳು ನೀನೇ, ಅವ್ರೇನು ಕೊಟ್ಟಾರ ಅಂತ. ನಮ್ಮ ಕೈ ನಡೀತಾ ಇದ್ದಾಗ ಸರಿ. ಈಗ ಯಾತಕ್ಕೂ ಬೇಡ, ಇತ್ತ ತಿರುಗಿ ನೆಟ್ವಂಗೆ ನಾವು ಮಾತಾಡೋಕ್ಕಿಲ್ಲ, ದುರಂಕಾರ ಬಂದ್ಬಿಡೋದು ಅವ್ರಿಗೆ. ಕೇಳಿದ್ಕೆ ಇರೋದಕ್ಕೆ ಕೊಡ್ತೀನಿ ಅಂತ ಅಂದ್ಲು ವಾಲೆವೆ ಅವನ ಜೊತೆ. ಆಮೇಲೆ ಕೇಳಿದ್ಕೆ ಏನೋ ಸೀತಾ ರೊಟ್ಟೆ ಮಡಿಕೊಬಿಟ್ಟಿದಾರಂತೆ ಅಂತ ಅಂತಾಳೆ. ಏನು ಕೊಡ್ಬೇಕಾಯ್ತದೆ ಅಂದ್ಬಿಟ್ಟು ಏನೋ ಆಡ್ಕ ಆಡ್ತಿದ್ದಾಳೆ ಏನೇ ಕಾಣೆಯ. ಏನೋ ನಿಮ್ಮ ಅತ್ತೆನೇ ಕೊಡಕ್ಕಿಲ್ಲ ಅಂದರೆ ಏನು ನಿಮ್ಮ ಮಾವ ಕೊಟ್ಟನ? ಅಯ್ಯೋ ರವಿ, ಅವನಂತೂ ಹುಟ್ಟು ಜೀನ ಹುಟ್ಟ ಏನು ಮೇಲೇನೋ ಅಂತಾರಲ್ಲ ಗಂಟು ಅಂತ, ಕೊಳ್ಳಂಟು ಕೊಳ್ಳಂಟು ಅಂತಾರಲ್ಲ ಅಂತೇವನವನು ಉಜ್ಜಪ್ಪನ ಮುಂಡೆದು ಅವನು ಬಿಚ್ಚನ ಇಲ್ಲ ಇಲ್ಲ ಕಂತಕೋ. ಅದಕ್ಕೆ ಅವ್ರನ್ನೆಲ್ಲ ನಚ್ಕೊಂಡ್ರೆ ಆಯ್ಕಿಲ್ಲ. ನನ್ನ ಮಗನಿಗೆ ಹೆಂಗಾರು ಮಾಡಿ ಏರ್ಪಾಡು ಮಾಡಬೇಕು ಅಂದ್ಬಿಟ್ಟು ಮಾಡ್ತಾವನಿ. ತಲೆ ಕೆಡ್ಸ್ಕೊಬೇಡ, ಎಷ್ಟು ಜಲ್ದಿ ಆಯ್ತದ ಅಷ್ಟು ಜಲ್ದಿ ಬಂದು ನಿನ್ನ ಕರ್ಕೊಬೋಯ್ತೀನಿ, ಏನು ತಲೆ ಕೆಡ್ಸ್ಕೊಬೇಡ. ನಿನ್ನ ಪಾಲ್ಗೆಲ್ಲ ಸತ್ತೋದ್ರು ಅನ್ಕೋ. ಸುಮ್ಮನೆ ಇದ್ದಾಗ ಬರೋದಲ್ಲ, ಕಷ್ಟ ಸುಖಕ್ಕೂ ಬರಬೇಕು. ಏನು ಅವಶ್ಯಕತೆ ಇತ್ತು ನಿಮ್ಮ ಅಮ್ಮನಿಗೆ? ಏನು ಅವಶ್ಯಕತೆ ಇತ್ತು ಹೇಳು ಇಲ್ಲಿಗೆ ತಂದು ಹಾಕೋದು?
ಏನು ದೊಡ್ಡದಾಗಿ ತಂದಾಕ್ಬಿಟ್ಲು. ತಪ್ಪು ಮಾಡೋರು ಯಾರು ಇರ್ತಿಲ್ವಾ? ನಿಮ್ಮಪ್ಪ ನಿಮ್ಮಪ್ಪ ಡೈಲ ಹುಡ್ಸಿರೋನು. ನನಗೆ ದಿನಾ ಜಗಳ ಮನೇಲಿ, ನನ್ನ ಜೊತೆ ಕೈ ಕೈ ಅಂತಾನೆ, ನಿನ್ನ ಮಗ ಹಂಗೆ ನಿನ್ನ ಮಗ ಹಿಂಗೆ ಅಂತ. ನಾನೇನು ಮಾಡಲ್ಲ, ಅಲ್ಲಕಲ್ಲ ಕಲಿಯೋದು ಕಲ್ತೆ, ನೆಟ್ಕೊಂಡಿರೋ ಬುದ್ಧಿ ಕಲ್ತ ನೀನಾರುವೆ. ಅವಳು ಸವಾಸ ಮಾಡ್ಕೊಂಡು ಮಾಡ್ಕೊಂಡು ಹಾಳಾಗೋದಲ್ಲ, ಬಡ್ಕೊಂಡೆ ನಾನು ನೆಟ್ಕೊಂಡಿರೋ ಬುದ್ಧಿ ಕಲಿ ಅಂತ. ನಾನು ನನ್ನ ಮಗ ನನ್ನ ಮಗ ಅನ್ಕೊಂಡು ನಂಬ್ಕೊಂಡು ನೀನು ಆಡ್ತಿದ್ದಾಗೆಲ್ಲ ಕುಣ್ಕ ಬಂದೆ, ಸರಿಯಾಗಿ ಮರ್ವಾದಿ ಕೊಟ್ಟೆ ಕೊನೆಗುವೆ. ಹ್ಞೂ, ಚೆನ್ನಾಗಿ ಮರ್ವಾದಿ ಕೊಟ್ಟೆ ಕಲ್ಲ, ಎಲ್ಲಕ್ಕೂ ಮಗ ಮಗ ಅನ್ಕೊಂಡು ಸಪೋರ್ಟ್ ಮಾಡ್ಕೊ ಬರೋದು ನಾನು. ಹಂಗ ಅನ್ಕೊಂಡು ಉಗಿಸ್ಕೊ ಕೂತೀವ್ರಿ ಮನೇಲಿ, ಎಲ್ಲಕ್ಕೂ ನೆಗ್ದು ನೆಗ್ದು ಹೋಯ್ತಿದ್ಯಲ್ಲ ಮಗ ಅನ್ಕೊಂಡು. ಈಗೇನು ಮಾಡು ಹೋಗೋದು, ಏನು ಕೇಳು ಹೋಗು ಅಂತ ನನ್ನ ಎಲ್ಲವ ಆಡ್ಕೊತ ಕೂತವ್ರೆ. ಏನು ಮಾಡೋದು, ದುಡ್ಡೆಲ್ಲ ಉಡ್ತಾ ಇಲ್ಲ, ಏನಾದ್ರು ಮಾಡ್ತೀನಿ ಇರು. ಈ ದುಡ್ಡು ಕಾಸು ಈ ಟೈಮಲ್ಲಿ ಎಲ್ಲಿ ಬಂದದು? ಈಗೆಲ್ಲ ಆರಂಭ ಗಿರಂಭ ಮಾಡೋರು, ಸಾಲ ಸೂಲ ಮಾಡಿ ಆರಂಭ ಮಾಡಿಬಿಟ್ಟು ಏನು ಬೆಳೆ ಉತ್ತಾ ದುಡ್ಡು ಕೊಡ್ತಾರೆ ನನಗೆ. ಸುಮ್ಮನಿರು, ತಂದು ಏನಾರು ಮಾಡ್ತೀನಿ. ನಿನ್ನ ಮುಂದೆ ಕಷ್ಟ ಸುಖ ಹೇಳಿದ್ರೆ ಈಗಲೇ ಸ್ವರ್ಗೋಗಿದ್ದಿ, ಬೇಡಕತ್ತಿರು. ನೀನು ಏನುಂಡೆ?
ಇನ್ನೇನವ, ಇನ್ನೂ ಎಷ್ಟು ದಿವಸ ಆದದು ಬಿಡ್ಸ್ಕೋಗಕ್ಕೆ? ಇನ್ನೂ ಹೊತ್ಕಿತ್ತ ಆದದ ನೋಡವ, ಆದಷ್ಟು ಜಲ್ದಿಯ. ಇಲ್ಲಿರಕ್ಕಾಯ್ತಲ್ಲ ಕಣವ ನನಗೆ. ಏನು ಮಾಡೋದು? ಬೆಳಗ್ಗೆ ಇಟ್ಕೊಟ್ಟಿದ್ರು ಇಟ್ಟು ಸಾರು ಏನು ನೀರ್ನಂಗೆ ಇರ್ತದೆ, ರುಚಿನೂ ಇರೋಕ್ಕಿಲ್ಲ, ಏನೂ ಇರೋಕ್ಕಿಲ್ಲ. ಏನಿಲ್ಲಿ ಅಣಿಯ ಕೇಳಕ್ಕದ? ಏಯ್, ಯಾವಾಗ ನೋಡಿ ಕೂಡಾಕ್ತಂಗೆ ಇರ್ತಾರೆ. ಅದು ಅದನ್ನೇ ಜಲ್ದಿ ಬೇರೆ ಕೆಚ್ಚಿಸ್ತಾರೆ ಕಣವ.
ಅಲ್ಲ, ಏನು ಜಲ್ಲಿ ಬೇರೆ ಕೆಚ್ಚಿಸರು? ಹಾಂ, ಜಲ್ಲಿ ಕೆಚ್ಚಿಸರ? ಇಂಥ ಕೆಲಸ ಬೇರೆಯಾ? ನಿಜವಾಗ್ಲೂ ನನ್ನ ಗಂಡು ಭಾರಿ ಕಷ್ಟ ಆಯ್ತದೆ ಕಣ್ ತಕೋ ಇಲ್ಲಿ, ಭಾರಿ ಕಷ್ಟ ಆಯ್ತಾ ಕೂತದೆ. ಥು. ಅದಾದ್ರ ಮುಂಡೆಯಿಂದ ನನ್ನ ಮಗ ಹಾಳಾಗೋದ ಕೊಟ್ಟದ, ನನ್ನ ಮಗನ ಜೀವನನೇ ಹಾಳು ಮಾಡಿ ಕೊಡಿಸ್ಬಿಟ್ಲು ದೊಡ್ಡ ಮುಂಡೆ. ಅದು ಹೆಂಗೆ ನನ್ನ ಮಗನ ಮೇಲೆ ಕಣ್ಮಡಿಗ ಕೂತಿದ್ಲು, ಹಾಳು ಮಾಡಬೇಕು ಅಂದ್ಬಿಟ್ಟು ಹಿಂಗೆ ಹಾಳು ಮಾಡಿ ಕೊಡಿಸ್ಬಿಟ್ಲು. ಇರಪ್ಪ, ಈಗ ಹಣೆ ಬರ ಸರಿ ಇಲ್ಲ ಕತೆ, ಕೇಳಿದೆ ನಾನು ಶಾಸ್ತ್ರ ಪತ್ರ ಎಲ್ಲನೂ ಸರಿ ಇಲ್ವಂತೆ. ಈಗ ನಿನ್ನ ಗಾಡಿ ಗ್ರಾಚಾರ, ನಿನ್ನ ಹೆಸರು ಬಲ ಸರಿಯಿಲ್ಲ, ಇನ್ನು ಸ್ವಲ್ಪ ದಿವಸ ಕಳಿಬೇಕು ಅಂತ ಅಂದವ್ರೆ ನಿಂದ ಅಮ್ಮಯ್ಯ. ಇಲ್ಲಿ ಏನು ಕಿತಾಪತಿ ಮಾಡೋಕೆ ಹೋಗ್ಬೇಡ ಅನ್ನಿ, ಆಯ್ತಾ? ಸುಮ್ಮನೆ ನಿನ್ನ ಪಾಡಂಗೆ ನೀನು ಇದ್ಬಿಡು. ಹೇಳೋರೆ ಇವರು ಜಾತಕದಲ್ಲಿ ಹೇಳೋರೆ ಪುರೋಹಿತರು, ಅಲ್ಲಿ ಶಾಸ್ತ್ರ ಹೇಳ್ತಾರಲ್ಲ, ಪೂಜೆ ಮಾಡ್ಕೊಂಡು ಶಾಸ್ತ್ರ ಹೇಳ್ತಾರಲ್ಲ ಅವರು. ಈ ಸದ್ಯಕ್ಕೆ ನಿಮ್ಮ ಮಗ ಅತ್ತಗಿತ್ತಾಗ ಹೋಗೋದು ಬೇಡ, ಸುಮ್ಮನೆ ನಿನ್ನ ಪಾಡಂಗೆ ನೀನು ಇದ್ಬಿಡು ಅಂತ ಹೇಳೋರೆ ಕಣ್ಣ ರಮೇಶ. ನಿಂದ ಅಮ್ಮಯ್ಯ ಅತ್ತಗಿತ್ತಾಗ ಹೋಗ್ಬೇಡ ಕಣಪ್ಪ, ಸುಮ್ಮನೆ ಇರಂಗೆ ಇದ್ಬಿಡು. ಯಾಕೋ ನಿನ್ನ ಹೆಸರು ಬರ ಸರಿ ಇಲ್ವಂತೆ, ಏನೋ ಪೂಜೆ ಗೀಜೆ ಮಾಡ್ಸಕ್ಕೆ ಹೇಳೋರೆ. ನಾನು ಮಾಡಿಸ್ತೀನಿ, ಏನಾರು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ತಲೆ ಕೆಡ್ಸ್ಕೊಬೇಡ, ನೀನು ಹುಷಾರಾಗಿರು. ನನಗೆ ಸಂಜೆ ಬೆಳಗಾನ ಬರೀ ನಿಂದೆ ಯೋಚನೆ ಕಣಪ್ಪ, ನಿಂದೆ ಯೋಚನೆ. ಯಾವಾಗ ನೋಡು ರಮೇಶ ಏನು ಮಾಡ್ತಿದ್ದಾನೋ ಎತ್ ಮಾಡ್ತಿದ್ದಾನೋ. ಅಯ್ಯೋ, ರಾತ್ರಿ ಕಣ್ಣಿಗೆ ಸರಿಯಾಗಿ ನಿದ್ದೆ ಇಲ್ಲ.
ಅವ್ವ, ನೀನು ಬಂದಿರೋದು ಭಾರಿ ಖುಷಿ ಆಯಿತು ಕಣವ. ಅಲ್ಲ, ಯಾರು ಬರ್ಲಿಲ್ವಲ್ಲ, ನೀನು ಒಬ್ಳವ್ರಿಗೆ ಬಂದಲ್ಲ ಅಂತವ. ಯಾಕವ ಇಷ್ಟೊಂದರೆ ಸುರ್ಕೊಬಿಟ್ಟಿದ್ದೀನಿ ನೀನು? ಕಣ್ಣಲ್ಲೇ ನೋಡೋಕೈತಲ್ಲ ಕಣವ ನನಗೆ. ಮೊದಲೊಳೆ ಚೆನ್ನಾಗಿದೆ, ಈಗಿದೆ ಏನು ಹಿಂಗಾಗ್ಬಿಟ್ಟಿದಿ? ಏ, ನನ್ನ ಬಗ್ಗೆ ತಲೆ ಕೆಡ್ಸ್ಕೊಬೇಡ, ನನ್ನ ಹಣೆ ಬರ ಇದ್ದಂಗೆ ಆಯ್ತದೆ. ಆರಾಮಾಗಿರೋದ್ ಕಲಿ ನೀನು, ನನ್ನ ಹಣೆ ಬರ ಹೆಂಗಿದಂಗೆ ಆಯ್ತದೆ.
ಓ, ಒಳ್ಳೆ ಚೆನ್ನಾಗಿ ಮಾತಾಡ್ತಿದ್ದಿ ತಕೋ, ಹಣೆ ಬರ ಇದ್ದಂಗೆ ಆಯ್ತದೆ ಅಂತಿದ್ದಿ. ಹಿಂಗೆಲ್ಲ ಆದ್ರೆ ಯೋಚನೆ ಬರಕಿಲ್ವಲ್ಲ ರಮೇಶ, ಯೋಚನೆ ಬರಕಿಲ್ವಾ? ಸುಮ್ಮನಿರು, ಏನೇನೋ ಮಾತಾಡ್ಬೇಡ, ನಾನು ಬಂದು ನಿನ್ನ ಕರ್ಕೊ ಹೋಯ್ತೀನಿ.
ಬರ್ತೀನಿ, ಓದ್ತಾ ಇದ್ದೆ ಬರೋಣ. ಮತ್ತೆ ನಿಮ್ಮ ಅಪ್ಪನಿಗೆ ಹೇಳಿಲ್ಲ ನಾನು. ನಿಮ್ಮಮ್ಮ ಏನು ಕೈ ಕೈ ಅಂತಿದ್ಲು. ಹೋಯ್ತೀನಿ ನೋಡಕ್ಕೆ ಅಂದ್ರೆ ಏನು ಬಾಯಿ ಥರ ಅಂದ್ರೆ ಕೆಲಸ ಮಾಡೋನಲ್ಲ ನಿನ್ನ ಮಗ, ಅದು ಬೇರೆ ಏನು ನೋಡಕ್ ಹೋಗು ಅಂತ. ಲೋ ರಮೇಶ, ನಿನ್ ತಮ್ಮಯ್ಯ ಬಂದ್ಮೇಲೆ ಉಳ್ಸಪ್ಪ ನನ್ನ ಮರ್ಯಾದೆಯ, ಅಚ್ಚುಕಟ್ಟಾಗಿ ಬಾಳಿ ಬದುಕಬೇಕು ಕಲ. ಕಷ್ಟನ ಸುಖನ ನಿನಗೆ ಬೇಲ್ ತಕೊಬಂದು ಕರ್ಕೊಂಡು ಹೋಯ್ತೀನಿ. ಅಚ್ಚುಕಟ್ಟಾಗಿ ಒಳಗೆಲ್ಲ ಮಾಡಿ ಹೊಸ ಗಿಸ ತಕೊಂಡು ಅಚ್ಚುಕಟ್ಟಾಗಿ ಮನೆ ಕಟ್ಸಿ ಚೆನ್ನಾಗಿ ಮಾಡಪ್ಪ. ನಿನ್ ತಮ್ಮಯ್ಯ ಇರೋಣ ಇರೋಣ ಇರ್ತೀನಿ, ಅಚ್ಚುಕಟ್ಟಾಗಿ ನೋಡ್ಕೊ. ಬೇರೆಯವರೆಲ್ಲ ಜಗಳ ಆಡ್ತಾರೆ. ನಾನು ಮಗಳಿಗಿಂತ ಹೆಚ್ಚಾಗಿ ನೋಡ್ಕೊಂಡಿನಿ. ಹೇಳ್ದಾರೆ ಬಂದ್ಬಿಟ್ಟು ಅಚ್ಚುಕಟ್ಟಾಗಿ ಒಗ್ತಾನ ಈ ಥರ ಮಾಡ್ಕೊಂಡು ಒಳಗಿಲಕ್ಕೆ ಹೋಗಿ ಇಬ್ರು ಅಚ್ಚುಕಟ್ಟಾಗಿ ಏನಾರು ಕೆಲಸ ಕೆಲಸ ಮಾಡ್ಕೊಂಡು ಕಾಲ ಕಳೀರಪ್ಪ. ಆರಕ್ಕೆ ಹೋಗ್ಬೇಡ, ಮೂರಕ್ಕೆ ಹೋಗ್ಬೇಡಿ, ನಿಮ್ಮ ಪಾಡಾಗ ನೀವು ಇದ್ಬಿಡಿ. ಎಲ್ಲ ಆಡ್ಕೊತಾರಲ್ಲ ಅವರೆಲ್ಲ ಒಂದ್ ದಿವಸ ಅವು ರಮೇಶ ನೋಡ್ಕಲೀರಿ ನೋಡ್ಕಲೀರಿ ಅಂತಾರೆ. ಎಲ್ಲಾರ್ಗು ಒಂದೊಂದು ಕಾಲ ಹಂಗೆ ನಿನಗೂ ಒಂದು ಕಾಲ ಬರ್ತದೆ, ತಲೆ ಕೆಡ್ಸ್ಕೊಬೇಡ ಆಯ್ತಾ? ಜನ ಎಲ್ಲಕ್ಕೂ ಆಡ್ತಾರೆ, ಎಲ್ಲಕ್ಕೂ ತಲೆ ಕೆಡ್ಸ್ಕೊಳಕ್ ಕುತ್ಕೊಳಕ್ಕಾತತ?
ಸರಿ ಕತ್ ಬಿಡವ. ಸರಿ, ನೀನು ಅತ್ತಗಿತ್ತ ತಲೆ ಕೆಡ್ಸ್ಕೊಬೇಡ, ನೀನು ಆರಾಮಾಗಿರೋದು ಕಲಿ. ನೀನು ನನ್ನ ಬಗ್ಗೆ ತಲೆ ಕೆಡ್ಸ್ಕೊಬೇಡ. ನೋಡು, ಎಷ್ಟು ಜಲ್ದಿ ಆಯ್ತದೆ ಅಷ್ಟು ಜಲ್ದಿ ಏನಾದ್ರು ಏರ್ಪಾಡು ಮಾಡು. ಆಮೇಲೆ ರತ್ನಿ ಏನಂದು?
ಅವಳೇನಂದಳ್ಳ? ಅವಳುವೆ ಭಾರಿ ಯೋಚನೆ ಮಾಡ್ತಾ ಕೂತಾಳೆ. ಅವಳು ಸ್ವರ್ಗೋಗ್ಬಿಟ್ಟವಳೆ. ಏನು ಯೋಚನೆ ಬರಕಿಲ್ವಾ? ಇನ್ನು ಮುಂದೆನಾರು ಆಗಿದ್ದಾಗೋಯ್ತು. ಅಚ್ಚುಕಟ್ಟುಗಳನ್ನ ಬಂದು ನೋಡ್ಕೊಂಡು ಹೋಗಪ್ಪ, ನೋಡ್ಕೊಂಡು ಮಾಡ್ಕೊಂಡು ಹೋಗು. ಏನೋ ಯಾರಿಗೆ ಬರೋಕಿಲ್ಲ ಕೆಟ್ಟ ಕಾಲ ಎಲ್ಲರಿಗೂ ಬರ್ತದೆ ಅನ್ನೋ ತಿತ್ಕ ಪತ್ಕ ಹೋಗ್ಬೇಕು ಅಷ್ಟೇ, ಇನ್ನೇನು ಇಲ್ಲ. ತಿತ್ಕೊಂಡು ಮಾಡ್ಕೊಂಡು ಹೋಗ್ಬೇಕು. ಅವಳೇನಂದಳು, ಹೊಟ್ಟೆಗೆ ಹಾಕತಡೆ ಮಾಡ್ರ ತಪ್ಪ, ಗಂಡ ಅಲ್ವಾ, ಹೊಟ್ಟೆಗೆ ಹಾಕತಡೆ ಇನ್ನೊಂದ್ಸಲ ತಪ್ಪು ಮಾಡಕ್ ಹೋಗ್ಬೇಡ, ಅಚ್ಚುಕಟ್ಟಾಗಿ ಬಂದು ನೋಡ್ಕೊಂಡು ಹೋಗು. ಅವಳು ನೀನೇ ಗತಿ ಅನ್ಕೊಂಡು ಅವಳೆ, ನೀನು ನೋಡ್ರಿ ಇಂಥ ಕೆಲಸ ಮಾಡ್ತಿದ್ದೆ. ಸರಿ, ಅದನ್ನೆಲ್ಲ ಮಾತಾಡಿ ನೀನು ಬೇಜಾರು ಮಾಡೋಕ್ಕಿಲ್ಲ. ಇನ್ನು ಮುಂದೆ ನಾನು ನೆಟ್ವರ್ಕ್ನಾರು ಬುದ್ಧಿ ಕರ್ಕೊಂಡು ಹೋಗು. ಬರ್ತೀನಿ ತಾಳು. ಅಲ್ಲಿ ಬ್ಯಾಗಲ್ಲಿ ಹೋಟ್ಲಲ್ಲಿ ಬಿರಿಯಾನಿ ತಂದಿದ್ದೆ, ಕೊಡಬೇಡಿ ಕೊಡಬೇಡಿ ಅಂತಿದ್ರು. ಆದ್ರೂ ಹಿಂಸೆ ಮಾಡಿ ಪೊಲೀಸವ್ರನ್ನ ಕೊಡ್ತೀನಿ ಅಂತ ಹೇಳಿ ತಗೊಬತ್ತೀನಿ ತಾಳು, ತಿನ್ನುವೆ ಬಿರಿಯಾನಿನಾರುವೆ.
ಅವ ಸುಮ್ಮನೆ ಅದನ್ನೆಲ್ಲವ ಕಾಸು ಖರ್ಚು ಮಾಡ್ಕೊಂಡು ಏನು ಮಾಡಕ್ ಹೋದೆ?
ಅಯ್ಯೋ ಇರಪ್ಪ ಇರು, ನಿನಗಿಂತ ಹೆಚ್ಚಾಗಲ್ಲವಾ? ನಿನಗಿಂತ ಹೆಚ್ಚು ಹೇಳು, ಸುಮ್ಮನಿರು.